ಸರ್ ಎಲ್ಲರಿಗೂ ನಮಸ್ಕಾರ. ಇದು ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು, ಹೊಳಲ್ಕೆರೆ ಹೊಸದುರ್ಗ ನಿಯರಾಗಿ ಇದೆ. ಅಂದರೆ ನಮಗೆ ಹೊಳಲ್ಕೆರೆ ತಾಲೂಕಿಗೆ ಸೇರುತ್ತೆ ಜಮೀನು. ಹೊಸದುರ್ಗ ಇಲ್ಲಿಂದ ನಮಗೆ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಈ ಪ್ರಾಪರ್ಟಿ ಬಂದ್ಬಿಟ್ಟು ಆರೂವರೆ ಎಕರೆ ಬರುತ್ತೆ. ಕಂಪ್ಲೀಟಾಗಿ ನಮಗೆ ರೋಡ್ ಬಂದ್ಬಿಟ್ಟು ಈ ಜಮೀನಿನ ಪಕ್ಕದಲ್ಲಿ ಇದೆ ತಾರ್ ರೋಡ್. ನಮಗೆ ತಾರ್ ರೋಡಿಂದ ಈ ಜಮೀನು ಒಳಗಡೆ ಬರೋದಕ್ಕೆ ರಸ್ತೆ ಇದೆ. ಇದರಲ್ಲಿ ನಮಗೆ ಟೋಟಲಾಗಿ ಎರಡು ಬೋರ್ ಬರುತ್ತೆ. ನಮಗೆ ಕೆಳಗಡೆ ಒಂದು ಮುಕ್ಕಾಲು ಎಕರೆಯಷ್ಟು ನಮಗೆ ಖರಾಬ್ ಬರುತ್ತೆ. ಇದು ಖರಾಬ್ಗೆ ಯಾವುದೇ ಥರ ನಮಗೆ ಹಣ ಇರೋದಿಲ್ಲ. ಇದು ಖರಾಬು ನಮ್ಮ ಜಮೀನಿಗೆ ಸೇರಿದೆ. ಟೋಟಲಾಗಿ ಇದರಲ್ಲಿ ಕೊಕೊನಟ್ ಟ್ರೀ ನಾವು ನೋಡ್ತಾ ಇದ್ದೀವಿ, ತೆಂಗಿನ ಮರ. ಇಲ್ಲಿ ನೀರಿಗೇನು ಸಮಸ್ಯೆ ಇಲ್ಲ. ಎರಡು ಬೋರು ಸಬ್ಸೆಂಟ್ ವಾಟ್ರ್ ಆಗುತ್ತೆ. ಟೋಟಲಾಗಿ ಇನ್ನೂರು ತೆಂಗಿನ ಮರ ಬರುತ್ತೆ. ಎಲ್ಲದು ಫಲದಲ್ಲಿದೆ ಈಗ. ತಾರ್ ರೋಡಿಂದ ಎರಡನೇ ಪ್ರಾಪರ್ಟಿ. ವಿಲೇಜ್ ಸಹ ನಮಗೆ ಸ್ವಲ್ಪ ದೂರ ಆಗುತ್ತೆ. ಇಲ್ಲಿ ಕೋಳಿ ಫಾರಂ ಸಮೇತ ಮಾಡಿದ್ದಾರೆ ನೋಡಿ, ಒಳ್ಳೆ ಕೋಳಿ ಫಾರಮ್ಮು. ನಮಗೆ ಈ ಈ ಒಂದು ಭಾಗದಲ್ಲಿ ನಮಗೆ ತಾರ್ ರೋಡ್ ಬರುತ್ತೆ. ಎರಡನೇ ಜಮೀನು ತಾರ್ ರೋಡಿಂದ ಇದು ಕಂಪ್ಲೀಟು. ನಮಗೆ ತಂತಿ ಬೇಲಿಗೆ ನಮಗೆಲ್ಲ ಕಲ್ಲು ಹಾಕಿದ್ದಾರೆ, ನಾಲ್ಕು ಕಡೆ ಕೂಚ ಆಗಿದೆ. ನಾವು ಕೇವಲ ಅದರಲ್ಲಿ ನಾವು ತಂತಿ ಒಂದು ಹಾಕ್ಕೊಂಡ್ರೆ ನಮಗೆ ತಂತಿ ಬೇಲಿ ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟಾಗಿ ಆರೂವರೆ ಎಕರೆಗೂ ಇದು ರಾಗಿ ಹಾಕಿದ್ದಾರೆ ರೈತರು. ಒಳ್ಳೆ ಮೇವು ಬೇಕಾಗುತ್ತೆ ಈಗ, ಹಸಿರು ಮೇವು. ಎರಡು ಬೋರು, ಆರೂವರೆ ಎಕರೆ ಗ್ರೀನ್ ಲ್ಯಾಂಡು, ತುಂಬ ಚೆನ್ನಾಗಿರೋಂಥ ಲ್ಯಾಂಡು. ಹೊಳಲ್ಕೆರೆ ತಾಲೂಕಿಗೆ ಸಂಬಂಧಪಟ್ಟಂಥ ಜಮೀನು ನೋಡಿ. ಇದು ವಿಲೇಜ್ ಬರುತ್ತೆ. ಇದೆಲ್ಲ ವಿಲೇಜು. ವಿಲೇಜಿಂದ ಕೇವಲ ಒಂದು ಮುನ್ನೂರು ಮೀಟ್ರ್ ಆಗುತ್ತೆ ಅಷ್ಟೇ ಜಮೀನು ಇದು. ಜಮೀನು ಅದು ರಸ್ತೆ ತಾರೋಡು. ತಾರೋಡಿಂದ ನಾವು ಕೇವಲ ಒಂದು ನಲವತ್ತು ಮೀಟ್ರು ಅಂದರೆ ಸಾರಿ ನಲವತ್ತಡಿ ಹೋದರೆ ನಮಗೆ ಈ ಕಡೆ ತೋಟ ಸಿಗುತ್ತೆ. ಇದೇ ತೋಟನ ನಾನು ಇಷ್ಟೊತ್ತು ನಿಮಗೆ ಪರಿಚಯ ಮಾಡಿಸಿದ್ದು.
ಇಲ್ಲಿವರೆಗೂ ತೆಂಗು. ಇಲ್ಲಿಂದ ಕೇವಲ ನಲವತ್ತು ಮೀಟ್ರ್ ಅಷ್ಟೇ ಇದು ಬೇರೆ ಜಮೀನು ಬರುತ್ತೆ. ಒಳ್ಳೆ ಪರಿಸರ, ಒಳ್ಳೆ ಪ್ರಕೃತಿ. ಇದೇನು ಅಡಿಕೆ ತೋಟ ನೋಡ್ತಿದ್ದೀರಾ, ಕಂಪ್ಲೀಟಾಗಿ ತುಂಬ ಚೆನ್ನಾಗಿದೆ ನೋಡಿ. ನಮ್ಮ ತೋಟಕ್ಕೆ ಏನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ, ಈ ತಾರ್ ರೋಡಿಂದ ನಾವು ಈ ಥರ ಬಂದ ಮೇಲೆ ಕೇವಲ
ಹಲೋ.
ನಾವು ನಲವತ್ತು ಅಡಿ ಒಳಗಡೆ ಹೋದರೆ ಈ ತೆಂಗಿನ ತೋಟ
ಹಾಂ, ಹೋಗಿದ್ಯಾ?
ಕಂಪ್ಲೀಟಾಗಿ.
ಹಲೋ, ಹೋಗಿದ್ಯಾ? ಹಾಂ, ಕೇಳುತ್ತೆ.
ನಾವು ಇಲ್ಲಿಂದ ರಸ್ತೆ ನಾವು ನಿಮಗೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ ನೋಡಿ. ಇಷ್ಟೇ ಡಿಸ್ಟೆನ್ಸು ಕೇವಲ ಒಳಗಡೆ ಹೋಗೋದಕ್ಕೆ ತಾರ್ ರೋಡಿಂದ ಕಂಪ್ಲೀಟಾಗಿ ನಮಗೆ ಇದು ಆರೂವರೆ ಎಕರೆ ಬರುತ್ತೆ.
ಹ್ಞೂ, ಸರಿ ಆಯ್ತು, ಸರಿ ಆಯ್ತಾ.
ಲೀಗಲ್ ಹಂಡ್ರೆಡ್ ಪರ್ಸೆಂಟ್ ಇದೆ ತಾರ್ ರೋಡು. ನೋಡಿ, ಈ ಕಡೆಯೂ ಸಹ ಒಳ್ಳೆ ಅಡಿಕೆ ತೆಂಗು ಎಲ್ಲ ಮಾಡಿದ್ದಾರೆ. ನಮಗೆ ಇಲ್ಲೇ ನಾನು ಮನೆ ಕಟ್ಕೊತೀನಿ ಅಂದರೆ ನಮಗೆ ಒಂದು ಮುಕ್ಕಾಲು ಎಕರೆಯಷ್ಟು ಖರಾಬ್ ಜಮೀನು ಬರುತ್ತೆ. ಅಲ್ಲೇ ನಾವು ಮನೆಯನ್ನು ಸಹ ನಾವು ನಿರ್ಮಾಣ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ವಿಲೇಜ್ ನಿಯರ್ ಇರೋದ್ರಿಂದ ನೋಡಿ, ವಿಲೇಜ್ ಇದೆಲ್ಲ ಕಂಪ್ಲೀಟ್ ವಿಲೇಜು. ಯಾವಾಗಲೂ ಇಲ್ಲಿ ಜನಸಮೂಹ ಮೂಮೆಂಟ್ ಇದ್ದೇ ಇರುತ್ತೆ. ಹತ್ತಿರದಲ್ಲಿ ನಮಗೆ ಇನ್ನೊಬ್ಬರು ಒಂದು ಸಿಸ್ಟರ್ ಆರ್ಗನೈಸೇಷನ್ ಆಗಿ ಇಲ್ಲಿ ನಮಗೆ ಕೋಳಿ ಫಾರಮ್ ಇದೆ. ಇಲ್ಲಿ ಸಹ ಜನ ಮೂಮೆಂಟ್ ಇದ್ದೇ ಇರುತ್ತೆ.
ನೋಡಿ, ಹಾಗೆ ಮಳೆ ಬೇಕಾದ್ರೆ ಹೂವು. ಹ್ಞೂ.